Hi hello ಎಲ್ಲರಿಗೂ ನಮಸ್ಕಾರ. Welcome back to another vlog. ನಾನು ಗೀತಾ. ಎಲ್ಲರೂ ಹೇಗಿದ್ದೀರಿ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಇದು Thursday daily routine vlog. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ. ವಿಡಿಯೋ ಇನ್ಫಾರ್ಮೇಟಿವ್ ವಿಡಿಯೋ ಕೂಡ ಆಗಿದೆ, ನೀವು ಕೂಡ ತುಂಬ ಎಂಜಾಯ್ ಮಾಡ್ತೀರಿ. ಹಾಗೆ ಹೊಸದಾಗಿ ಯಾರಾದರೂ ನನ್ನ ಚಾನಲ್ನ ನೋಡ್ತಾ ಇದ್ದೀರಿ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರುವ ಬೆಲ್ ಬಟನ್ ಕೂಡ ಕ್ಲಿಕ್ ಮಾಡಿ, ಸೊ that ಹೊಸ ವಿಡಿಯೋ ಅಪ್ಲೋಡ್ ಮಾಡಿದಾಗ ನೋಟಿಫಿಕೇಷನ್ ಬರುತ್ತೆ. ನೀವು ಯಾವುದೇ ವಿಡಿಯೋನ ಮಿಸ್ ಮಾಡದೆ ನೋಡ್ಬೋದು. ಹಾಗೆ ವಿಡಿಯೋ ಇಷ್ಟವಾಗಿದ್ದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮ್ಲಿಗೆ ಈ ವಿಡಿಯೋನ ಶೇರ್ ಮಾಡಿ. ಸೊ ಬನ್ನಿ ಹಾಗಿದ್ದರೆ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ಸೊ ನಾನಿಲ್ಲಿ ಮಧ್ಯಾಹ್ನ 12 ಗಂಟೆಯಿಂದ ವಿಡಿಯೋನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಸೊ ಮಕ್ಕಳಿಗೆಲ್ಲ ಬೇಸಿಗೆ ರಜೆ ಇತ್ತಲ್ವ, ಇದು ಆವಾಗಿನ ವಿಡಿಯೋ. ವಿಡಿಯೋ ಹಾಕಲಿಕ್ಕೆ ಸ್ವಲ್ಪ ಲೇಟ್ ಆಗಿದೆ. ಸೊ ಇಲ್ಲಿ ನೋಡ್ತಿರ್ಬೋದು ನೀವು, ಹೂಗಳು ಎಷ್ಟು ಚೆನ್ನಾಗಿ ಅರಳಿದೆ. ದುಂಡು ಮಲ್ಲಿಗೆ ತುಂಬಾ ಚೆನ್ನಾಗಿ ಹೂ ಬಿಡ್ತಾ ಇತ್ತು ಸಮ್ಮರಲ್ಲಂತೂ. ಕಾಣಿಸ್ತಿರ್ಬೋದು ನಿಮಗೆ. ಆ್ಯಕ್ಚುಲಿ ಇದು 2 ವರ್ಷದಿಂದ ಹೂವೇ ಬಿಟ್ಟಿರಲಿಲ್ಲ. ದುಂಡು ಮಲ್ಲಿಗೆ ಗಿಡ ತುಂಬ ಡ್ರೈ ಆಗಿ ಹೋಗ್ಬಿಟ್ಟಿತ್ತು, ಚಿಗುರು ಸಹಿತ ಬಂದಿರಲಿಲ್ಲ. ಸೊ ನೋಡ್ತಿರ್ಬೋದು ನೀವು ಇವಾಗ ಎಷ್ಟು ಚೆನ್ನಾಗಿ ಮೊಗ್ಗು ಹೂಗಳೆಲ್ಲ ಆಗ್ತಾಯಿದೆ ಅಂತ ಹೇಳ್ಬಿಟ್ಟು. ಇನ್ನೇನು ಗಿಡ ಸತ್ತೇ ಹೋಯಿತು ಅಂದ್ಕೊಳ್ತಾ ಇದ್ದೆ. ಅಷ್ಟರಲ್ಲಿ ನಮ್ಮಮ್ಮ ಒಂದು ನನಗೆ ಲಿಕ್ವಿಡ್ ಫರ್ಟಿಲೈಸರು ಸಜೆಸ್ಟ್ ಮಾಡಿದರು. ಮನೆಯಲ್ಲೇ ಇರ್ತಕ್ಕಂಥ ಲಿಕ್ವಿಡ್ ಫರ್ಟಿಲೈಸರು ಅದನ್ನೇ ಹಾಕಿದೆ. ಸೊ ನೋಡ್ತಿರ್ಬೋದು ನೀವು ಎಷ್ಟು ಚೆನ್ನಾಗಿ ಇವಾಗ ಹೂ ಬಿಡ್ತಾ ಇದೆ. ಅದು ಯಾವ ಫರ್ಟಿಲೈಸರ್ನ ಹಾಕಿದೆ ಅಂತೇಳಿ ನೀವು ಮುಂದೆ ತೋರಿಸ್ತಾ ಹೋಗ್ತೀನಿ. ಸೊ ನೋಡ್ತಿರ್ಬೋದು ನೀವು ಇಲ್ಲಿ ಕರಿಬೇವಿನ ಗಿಡ ಕೂಡ ಎಷ್ಟು ಚೆನ್ನಾಗಿ ಗ್ರೋ ಆಗ್ತಾ ಇದೆ ಅಂತ ಹೇಳ್ಬಿಟ್ಟು. ಸೊ ತುಂಬ ಚೆನ್ನಾಗಿ ಗ್ರೋ ಆಗ್ತಿದ್ದಾವೆ ಪ್ಲ್ಯಾಂಟ್ಗಳು. ಸೊ ನಾನು ಇದಕ್ಕೆ ಏನೇನು ಫರ್ಟಿಲೈಸರ್ ಹಾಕಿದ್ದೀನಿ ಅಂತ ನಿಮಗೆ ತೋರಿಸ್ತೀನಿ. ಈ ಥರ ನೀವು ಒಂದು ಕರಿಬೇವಿನ ಗಿಡ ಹಾಕಿಬಿಟ್ರೆ ಸಾಕು, ಕರಿಬೇವಿನ ತಗೊಳ್ಳೋ ಹೊರಗಡೆಯಿಂದ ತರೋ ಅವಶ್ಯಕತೆಯೇ ಇಲ್ಲ. ಸ್ವಲ್ಪ ಗಿಡ ದೊಡ್ಡದಾಗಬೇಕಷ್ಟೇ. ಸೊ ಅಲ್ಲಿವರೆಗೂ ನಾವು ಚೆನ್ನಾಗಿ ಕೇರ್ ಟೇಕ್ ಮಾಡಬೇಕು. ಸೊ ಇಲ್ಲಿ ನಾನು ಮಧ್ಯಾಹ್ನದ ಅಡುಗೆ ಎಲ್ಲ ಮುಗಿಸ್ಬಿಟ್ಟು ಫ್ರೀಯಾಗಿದ್ದೆ. ಸೊ ನಾನು ಫ್ರೀ ಟೈಮಲ್ಲಿ ಸ್ವಲ್ಪ ಗಾರ್ಡನಿಂಗ್ ಅಂದರೆ ನನಗೆ ತುಂಬಾ ಇಷ್ಟ. ಆ ಟೈಮಲ್ಲಿ ನಾನು ಈ ಥರ ಪ್ಲ್ಯಾಂಟ್ಸ್ಗಳನ್ನ ಏನಾದರೂ ಕಟ್ಟಿಂಗ್ಸ್ ಇರ್ಬೋದು, ಆಮೇಲೆ ಏನಾದರೂ ಫರ್ಟಿಲೈಸರ್ ಹಾಕೋದಿರ್ಬೋದು, ಈ ಥರ ನಾನು ಮಾಡ್ತಾ ಇರ್ತೀನಿ ಫ್ರೀ ಟೈಮಲ್ಲಿ. ಯಾರ್ಯಾರಿಗೆ ಗಾರ್ಡನಿಂಗ್ ಅಂದರೆ ತುಂಬ ಇಷ್ಟ ಅಂತೇಳಿ ನನಗೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಸೊ ನೋಡ್ತಿರ್ಬೋದು ನೀವು ಇಲ್ಲಿ ಎಷ್ಟು ಚೆನ್ನಾಗಿ ಹೂವು ಮೊಗ್ಗು ಬಿಡ್ತಿದೆ ಅಂತ ಹೇಳಿಬಿಟ್ಟು. ತುಂಬ ಘಮ ಘಮ ಅಂತ ಸುಗಂಧ ವಾಸನೆ ಬರ್ತಾಯಿತ್ತು, ತುಂಬಾ ಮನಸ್ಸಿಗೆ ಖುಷಿ ಆಗ್ತಾಯಿತ್ತು. ಸೊ ನೋಡ್ತಿರ್ಬೋದು ನೀವು ಇಲ್ಲಿ ಎಷ್ಟು ಚೆನ್ನಾಗಿ ಮೊಗ್ಗುಗಳು ಬಂದಿದೆ ಅಂತ ಹೇಳಿಬಿಟ್ಟು.
ಸೊ ಇಲ್ಲಿ ನೋಡ್ತಿರ್ಬೋದು ನೀವು ಕನಕಾಂಬರ ಹೂವು ಎಷ್ಟು ಚೆನ್ನಾಗಿ ಹೂ ಬಿಟ್ಟಿದೆ ಅಂತ ಹೇಳ್ಬಿಟ್ಟು. ಈ ಹೂಗಳನ್ನು ನೋಡಿದರೆ ಸಾಕು ಮನಸ್ಸಿಗೆ ಎಷ್ಟು ಖುಷಿ ಆಗತ್ತೆ. ನನಗಂತೂ ಈ ಥರ ಗಾರ್ಡನಲ್ಲಿ ಕುತ್ಕೊಳ್ಳೋದು, ಹೂಗಳನ್ನ ನೋಡ್ತಾ ಒಂಥರ ಟೈಮ್ನ ಸ್ಪೆಂಡ್ ಮಾಡೋದು ಅಂದರೆ ತುಂಬಾ ಇಷ್ಟ. ಸೊ ನೋಡ್ತಿರ್ಬೋದು ನೀವು ಇಲ್ಲಿ ಎಷ್ಟು ಚೆನ್ನಾಗಿ ಹೂಗಳು ಅರಳಿದೆ ಅಂತ ಹೇಳ್ಬಿಟ್ಟು. ಸೊ ಇಲ್ಲಿ ನೋಡ್ತಿದ್ದೀರಲ್ಲ ಶೇವಂತಿಗೆ ಪ್ಲ್ಯಾಂಟ್, ಒಂದೇ ಒಂದು ಚಿಕ್ಕ ಸಸಿನ ತೊಗೊಂಬಂದು ಹಚ್ಚಿದ್ದೆ. ಇದನ್ನು ಊರಿಂದ ಅಮ್ಮನೂರಿಂದ ಬರ್ಬೇಕಾದ್ರೆ ತೊಗೊಂಬಂದು ಹಚ್ಚಿರೋದು. ಈಗ ಎಷ್ಟು ಚೆನ್ನಾಗಿ ಬೆಳೆದಿದೆ ನೋಡ್ತಿರ್ಬೋದು ನೀವಿಲ್ಲಿ. ಸೊ ನಾನೇನು ಮಾಡ್ತೀನಿ ಅಂತಂದರೆ ಈ ಥರ ಸ್ಟೆಮ್ಸ್ ಇರುತ್ತಲ್ವ, ಮೇಲಿಂದು ಪಿಂಚ್ ಮಾಡ್ತೀನಿ. ಸೊ ಇಲ್ಲಿ ನಿಮಗೆ ಕಾಣಿಸ್ತಿರ್ಬೋದು. ಸೊ ಈ ಥರ ಗ್ರೋ ಆದಾಗ ಸ್ವಲ್ಪ ಪಿಂಚ್ ಮಾಡಿದರೆ ಅಲ್ಲಿ ಏನು ನಾವು ಪಿಂಚ್ ಮಾಡಿದಂಥ ಇರತ್ತಲ್ಲ, ಅಲ್ಲೇ ನಿಮಗೆ ಎರಡು ಸ್ಟೆಮ್ಸು ಮತ್ತೆ ಗ್ರೋ ಆಗುತ್ತೆ. ಸೊ ಹಾಗೆ ಮಾಡಿದರೆ ನಿಮಗೆ ಗಿಡನೂ ತುಂಬ ಚೆನ್ನಾಗಿ ಬುಷಿಯಾಗಿ ಕಾಣಿಸುತ್ತೆ. ಆಮೇಲೆ ಹೂಗಳನ್ನು ನೀವು ಜಾಸ್ತಿನ ಪಡಿಬೋದು ಈ ಥರ ಮಾಡೋದ್ರಿಂದ. ಸೊ ನಾನು ಈ ಥರ ಸಸಿ ಚಿಕ್ಕದಿರುವಾಗ ಈ ಥರ ಮಾಡ್ತೀನಿ. ಯಾವುದೇ ಪ್ಲ್ಯಾಂಟ್ಸಿಗಾಗಿರ್ಬೋದು ಈ ಥರ ಪಿಂಚಿಂಗ್ ಮಾಡೋದ್ರಿಂದ ಗಿಡನ ತುಂಬ ಬುಷಿಯಾಗಿ ಮಾಡ್ಬೋದು, ಹಾಗೆ ಹೂಗಳನ್ನು ಚೆನ್ನಾಗಿ ಪಡಿಬೋದು ಅದರಿಂದ. ಸೊ ಈ ಟಿಪ್ಸು ನಿಮಗೆ ಇಷ್ಟವಾಗಿದೆ ಅಂದ್ಕೊಂಡಿದ್ದೀನಿ. ಇಷ್ಟವಾಗಿದ್ದರೆ ಒಂದು ಲೈಕ್ ಮಾಡಿ. ಸೊ ಈ ಥರ ಎಲ್ಲ ಗಿಡಗಳನ್ನೇ ಚಿಕ್ಕದಿರುವಾಗಲೇ ಈ ಥರ ಪಿಂಚ್ ಮಾಡಿಬಿಡಬೇಕು. ಸೊ ಅಲ್ಲಿ ನಿಮಗೆ ಎರಡು ಸ್ಟೆಮ್ಸ್ ಗ್ರೋತ್ ಆಗುತ್ತೆ.
ಸೊ ಇಲ್ಲಿ ನೋಡ್ತಾ ಇದ್ದೀರಲ್ಲ, ಈ ಥರ ಪಿಂಚ್ ಮಾಡಿಬಿಡಬೇಕು. ಸೊ ಇದೇ ಥರ ನಾನು ಕರಿಬೇವಿನ ಗಿಡನೂ ಚಿಕ್ಕ ಸಸಿ ಇರುವಾಗಲೇ ಇದೇ ಥರ ಪಿಂಚ್ ಮಾಡಿಬಿಟ್ಟು ಅಷ್ಟು ದೊಡ್ಡ ಗಿಡವನ್ನಾಗಿ ಮಾಡಿರೋದು. ಸೊ ನೋಡ್ತಿರ್ಬೋದು ನೀವಿಲ್ಲಿ ಬೇರೆ ಪ್ಲ್ಯಾಂಟ್ಸ್ಗಳನ್ನು ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಂತ ಹೇಳಿಬಿಟ್ಟು. ಸೊ ನಾ ಆವಾಗಲೇ ಹೇಳಿದ್ನಲ್ಲ ನಿಮಗೆ ಏನು ಫರ್ಟಿಲೈಸರ್ ಹಾಕ್ತೀನಿ ಅಂತ ಹೇಳ್ಬಿಟ್ಟು. ಸೊ ನಾನಿಲ್ಲಿ ಮನೆಯಲ್ಲಿ ಬೆಣ್ಣೆ ಮಾಡಿರ್ತೀವಲ್ಲ, ಬೆಣ್ಣೆ ಮಾಡಿದಾಗ ಮಜ್ಜಿಗೆ ಬಂದಿರುತ್ತೆ. ಸೊ ಆ ಮಜ್ಜಿಗೆನ ನಾನು ಪ್ಲ್ಯಾಂಟ್ಸ್ಗಳಿಗೆ ಒಂದು ಗ್ಲಾಸ್ನಷ್ಟು ಮಜ್ಜಿಗೆಗೆ ಒಂದು 10 ಗ್ಲಾಸ್ನಷ್ಟು ನೀರು ಸೇರಿಸ್ಬೇಕು. ಸೊ ಆ ಮಜ್ಜಿಗೆನ ನಾನಿಲ್ಲಿ ಪ್ಲ್ಯಾಂಟ್ಸ್ಗಳಿಗೆ ಹಾಕ್ತಾಯಿದ್ದೀನಿ. ಸೊ ನೋಡ್ತಿರ್ಬೋದು ನೀವಿಲ್ಲಿ. ಸೊ ಈ ಮಜ್ಜಿಗೆ ಅಂದರೆ ಬಿಳಿ ಬಣ್ಣದ ಜೀವಾಮೃತ ಅಂತಲೇ ಹೇಳ್ಬೋದು. ಈ ಪ್ಲ್ಯಾಂಟ್ಸ್ಗಳಿಗಂತೂ ನ್ಯಾಚುರಲ್ ಫರ್ಟಿಲೈಸರ್ ಆಗಿ ಕೆಲಸ ಮಾಡುತ್ತೆ ಈ ಮಜ್ಜಿಗೆ. ಸೊ ಅದನ್ನು ನಾನು ಎಲ್ಲ ಪ್ಲ್ಯಾಂಟ್ಸ್ಗಳಿಗೂ ಹಾಕ್ತಾಯಿದ್ದೀನಿ. ಹೂವು, ಕಾಯಿ, ಆಮೇಲೆ ಹಣ್ಣು ಬಿಡುವಂಥ ಯಾವುದೇ ನೀವು ಪ್ಲ್ಯಾಂಟ್ಸ್ ಇರ್ಬೋದು ಅದಕ್ಕೂ ಹಾಕ್ಬೋದು. ಆಮೇಲೆ ಇಂಡೋರ್ ಪ್ಲ್ಯಾಂಟ್ಸ್ ಅದಕ್ಕೂ ಸಹಿತ ನೀವು ಹಾಕ್ಬೋದು. ಸೊ ನೋಡ್ತಿರ್ಬೋದು ನೀವಿಲ್ಲಿ ಸ್ನೇಕ್ ಪ್ಲ್ಯಾಂಟ್. ಸೊ ಇದು ಆ್ಯಕ್ಚುಲಿ ಒಂದು ಪಾಟಲ್ಲಿತ್ತು ಸ್ನೇಕ್ ಪ್ಲ್ಯಾಂಟು. ನಾನು ಊರಿಗೋದಾಗೆಲ್ಲ ನನ್ನ ಹಸ್ಬೆಂಡ್ ತುಂಬ ಡೈಲಿ ನೀರು ಹಾಕಿ ಹಾಕಿ ಹಾಕಿಬಿಟ್ಟು ಆ ಪ್ಲ್ಯಾಂಟದ್ದು ರೂಟೆಲ್ಲ ಕೊಳಿತಾ ಬಂದಿತ್ತು. ಸೊ ಆ ಪ್ಲ್ಯಾಂಟೇ ಎಲ್ಲ ಹಾಳಾಗಿ ಹೋಗ್ಬಿಟ್ಟಿತ್ತು. ಸೊ ನಮ್ಮ ಮೇಲಿಂದ ಒಂದು ಸ್ವಲ್ಪ ಕಟ್ ಮಾಡಿಬಿಟ್ಟು ಒಂದು ಕವರಲ್ಲಿ ನೆಟ್ಟಿದ್ದೆ. ನೋಡ್ತಿರ್ಬೋದು ಅಲ್ಲಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ ಹೇಳ್ಬಿಟ್ಟು. ಸೊ ಅದು ಮುಂಚೆ ಯೆಲ್ಲೋ ಆ್ಯಂಡ್ ಗ್ರೀನ್ ಶೇಡಲ್ಲಿತ್ತು, ಇವಾಗ ನೋಡ್ತಿರ್ಬೋದು ಫುಲ್ಲು ಗ್ರೀನಾಗಿ ಬಂದಿದೆ ಪ್ಲ್ಯಾಂಟ್. ಸೊ ಇಲ್ಲಿ ನೋಡ್ತಾ ಇದ್ದೀರಲ್ಲ ಕನಕಾಂಬರ ಪ್ಲ್ಯಾಂಟ್, ಅದರಲ್ಲಿ ಸೇವಂತಿಗೆ ಗಿಡ ಕೂಡ ಇದೆ. ಈ ಥರ ಇದನ್ನು ಕೂಡ ಪಿಂಚ್ ಮಾಡ್ತಾಯಿದ್ದೀನಿ. ಸೊ ಆ್ಯಕ್ಚುಲಿ ಇದು ಕನಕಾಂಬರ ಏನು ಹುಟ್ಟಿದೆ ಅಲ್ಲ, ಇದರಲ್ಲಿ ಬೀಜ ಬಿದ್ದುಬಿಟ್ಟು ಹುಟ್ಟಿರೋದು ಇದು. ದೊಡ್ಡದೆಲ್ಲ ಕನಕಾಂಬರ ಗಿಡಗಳಿದಾವಲ್ಲ, ಅದರ ಬೀಜ ಸಿಡಿದ್ಬಿಟ್ಟು ಈ ಪಾಟಲ್ಲಿ ಕೂಡ ಗ್ರೋತ್ ಆಗ್ತಾಯಿದೆ. ಸೊ ಈ ಥರ ಕಸ ಕಡ್ಡಿಗಳೇನಾದರೂ ಇದ್ದರೂ ತೆಗೆದುಬಿಡ್ತಾ ಇರ್ತೀನಿ ಅವಾಗವಾಗ. ಸೊ ಈ ಥರ ನೀವು ಎಲ್ಲ ಗಿಡಗಳಿಗೂ ಈ ಥರ ಮಜ್ಜಿಗೆನ ಹಾಕೋದ್ರಿಂದ ಗಿಡಗಳು ತುಂಬ ಚೆನ್ನಾಗಿ ಬೆಳೆಯುತ್ತೆ, ಆಮೇಲೆ ಹೂಗಳನ್ನು ಚೆನ್ನಾಗಿ ಬಿಡ್ತಾ ಬರುತ್ತೆ. ಸೊ ಇದನ್ನು ತುಂಬ ಜಾಸ್ತಿನೂ ಹಾಕಬಾರ್ದು, ತುಂಬ ಕಡಿಮೆನೂ ಹಾಕಬಾರ್ದು. ಸೊ ಒಂದು 15 ದಿವ್ಸಕ್ಕೆ ಒಂದು ಸಲ ಅಥವಾ ತಿಂಗಳಿಗೆ ಒಂದು ಸಲ ಹಾಕಿದರೆ ಸಾಕು. ಚಿಕ್ಕ ಚಿಕ್ಕ ಗಿಡ ಇದ್ದರೆ ಸ್ವಲ್ಪ ಸ್ವಲ್ಪನೇ ಹಾಕಿ, ದೊಡ್ಡ ಗಿಡಗಳಿದ್ದರೆ ಸ್ವಲ್ಪ ಜಾಸ್ತಿ ಹಾಕಿದರೆ ನಡೆಯುತ್ತೆ. ಸೊ ನೋಡ್ತಾ ಇರ್ಬೋದು ನೀವಿಲ್ಲಿ ನಾನು ಕನಕಾಂಬರ ಗಿಡದ್ದು ಪ್ಲ್ಯಾಂಟದ್ದು ಸಹಿತ ಈ ಥರ ಪಿಂಚ್ ಮಾಡ್ತಾಯಿದ್ದೀನಿ. ಸೊ ಈ ಥರ ಮಾಡೋದ್ರಿಂದ ತುಂಬ ಬುಷಿಯಾಗಿ ಬೆಳೆಯುತ್ತೆ ಗಿಡಗಳು, ಹೂಗಳನ್ನು ಚೆನ್ನಾಗಿ ಕೊಡುತ್ತೆ. ಸೊ ಇಲ್ಲಿ ನೋಡ್ತಿರ್ಬೋದು ನೀವು ಬೀಜ ಬಿದ್ದುಬಿಟ್ಟು ಈ ಪ್ಲ್ಯಾಂಟ್ ಹುಟ್ಟಿರೋದು.
ಸೊ ಇದೇ ಥರ ಎಲ್ಲ ಪ್ಲ್ಯಾಂಟ್ಸ್ಗಳಿಗೂ ನಾನು ಮಜ್ಜಿಗೆನ ಹಾಕ್ತಾಯಿದ್ದೀನಿ. ಸೊ ಇಲ್ಲಿ ನೋಡ್ತಾ ಇದ್ದೀರಲ್ಲ, ಎಷ್ಟು ಕನ್ಸಿಸ್ಟೆನ್ಸಿ ಯಾವ ಥರ ಇದೆ ಅಂತ ಹೇಳ್ಬಿಟ್ಟು. ತುಂಬ ಗಟ್ಟಿಯಾದ ಮಜ್ಜಿಗೆನ ಹಾಕಿದರೆ ಗಿಡಗಳು ಹಾಳಾಗೋ ಚಾನ್ಸಸ್ ಇರುತ್ತೆ. ಸೊ ನಾ ಹೇಳಿದ್ನಲ್ಲ, ಒಂದು ಗ್ಲಾಸ್ನಷ್ಟು ಮಜ್ಜಿಗೆಗೆ 10ರಷ್ಟು ನೀರು ಸೇರಿಸ್ಕೊಂಡ್ಬಿಟ್ಟು ಪ್ಲ್ಯಾಂಟ್ಸ್ಗಳಿಗೆ ಹಾಕಬೇಕು. ಸೊ ನೋಡ್ತಾ ಇದ್ದೀರಲ್ವ, ಇಲ್ಲಿ ಚಿಕ್ಕ ಚಿಕ್ಕ ಪಾಟ್ಗಳಿಗೆ ನಾನು ಸ್ವಲ್ಪ ಸ್ವಲ್ಪ ಹಾಕ್ತಾಯಿದ್ದೀನಿ. ಸ್ವಲ್ಪ ದೊಡ್ಡದಾಗಿರುವಂಥ ಪ್ಲ್ಯಾಂಟ್ಸ್ಗಳಿಗೆ ಸ್ವಲ್ಪ ಜಾಸ್ತಿ ಹಾಕಿದ್ರೂ ಓಕೆ. ಸೊ ಈ ಥರ ಹಾಕೋದ್ರಿಂದ ಗಿಡಗಳು ತುಂಬ ಗ್ರೀನರಿಯಾಗಿ ತುಂಬ ಚೆನ್ನಾಗಿ ಕಾಣಿಸ್ತಾ ಇರುತ್ತೆ. ಸೊ ಇದು ನೋಡ್ತಾ ಇದ್ದೀರಲ್ಲ, ಇದು ಸಮ್ಮರಲ್ಲಿ ಇರ್ತಕ್ಕಂಥ ಪ್ಲ್ಯಾಂಟ್ಸ್ಗಳು ಇಷ್ಟು ಗ್ರೀನರಿಯಾಗಿ ಕಾಣಿಸ್ತಾ ಇದೆ. ಸೊ ನೋಡ್ತಿರ್ಬೋದು ನೀವು, ಅವಾಗಿನ್ನೂ ಮಳೆ ಕೂಡ ಸ್ಟಾರ್ಟ್ ಆಗಿರಲಿಲ್ಲ, ಆವಾಗಿನ ವಿಡಿಯೋ ಇದು. ಇಲ್ಲಿ ನೋಡ್ತಾ ಇದ್ದೀರಲ್ಲ, ಇಂಡೋರ್ ಪ್ಲ್ಯಾಂಟ್, ಜೀಜಿ ಪ್ಲ್ಯಾಂಟ್. ಸೊ ಇದಕ್ಕೂ ಕೂಡ ನಾನು ಹಾಕ್ತಾಯಿದ್ದೀನಿ. ಇದು ಇವಾಗಲಂತೂ ತುಂಬ ಚೆನ್ನಾಗಿ ಬೆಳೆದಿದೆ. ನಾನು ನಿಮ್ಗೆ ನೆಕ್ಸ್ಟ್ ವಿಡಿಯೋಗಳಲ್ಲಿ ತೋರಿಸ್ತೀನಿ. ಸೊ ಹಾಗೆ ಮನಿ ಪ್ಲ್ಯಾಂಟ್, ಈ ಥರ ಎಲ್ಲ ಪ್ಲ್ಯಾಂಟ್ಸ್ಗಳಿಗೂ ನಾನು 15 ದಿವ್ಸಕ್ಕೆ ಒಂದು ಸಾರಿ ಅಥವಾ ತಿಂಗಳಿಗೆ ಒಂದು ಸಾರಿ ಈ ಥರ ಫರ್ಟಿಲೈಸರ್ ಹಾಕ್ತಾ ಇರ್ತೀನಿ. ಎಷ್ಟು ಚೆನ್ನಾಗಿ, ಎಷ್ಟು ಗ್ರೀನರಿಯಾಗಿ ಕಾಣಿಸ್ತಾ ಇದೆ ಎಲೆಗಳು ನೋಡ್ತಿರ್ಬೋದು ನೀವು ಇಲ್ಲಿ ಮನಿ ಪ್ಲ್ಯಾಂಟದ್ದು. ಎಕ್ಸ್ಪೆಷಲಿ ನೀವು ಹಣ್ಣು ತರಕಾರಿ ಈ ಥರ ಪಾಟ್ಗಳಲ್ಲಿ ಬೆಳೆಸೋದಿದ್ದರೆ ಈ ಥರ ಯಾವುದೇ ಕೆಮಿಕಲ್ಸ್ ಇಲ್ಲದೇ ಈ ಥರ ಮಜ್ಜಿಗೆ ಹಾಕೋದ್ರಿಂದ ನೀವು ಚೆನ್ನಾಗಿ ಸೊಪ್ಪು ಅಥವಾ ಹಣ್ಣು ತರಕಾರಿ ಏನೇ ಬೆಳೆದ್ರೂ ಚೆನ್ನಾಗಿ ಬರುತ್ತೆ. ಯಾವುದೇ 1 ರೂಪಾಯಿ ಖರ್ಚಿಲ್ದೇ ನೀವು ಗಿಡಗಳನ್ನ ತುಂಬ ಚೆನ್ನಾಗಿ ಬೆಳೆಸ್ಕೋಬೋದು. ಅದರಿಂದ ಹಣ್ಣು ತರಕಾರಿಗಳನ್ನು ಪಡಿಬೋದು. ಸೊ ನಾನು ಮಾತ್ರ ನನ್ನ ಮನೆಯಲ್ಲಿರ್ತಕ್ಕಂಥ ಪ್ಲ್ಯಾಂಟ್ಸ್ಗಳಿಗೆ ನಾನು ಎಲ್ಲ ಮನೆಯಲ್ಲೇ ತಯಾರಿಸಿ ಫರ್ಟಿಲೈಸರ್ನ ಹಾಕುವಂಥದ್ದು. ಯಾವುದೇ ಫರ್ಟಿಲೈಸರ್ ಇರ್ಬೋದು, ನಾನು ಯಾವುದೇ ಕೆಮಿಕಲ್ಸ್ ಫರ್ಟಿಲೈಸರ್ ಇವತ್ತಿನವರೆಗೂ ಯೂಸ್ ಮಾಡಿಲ್ಲ. ಸೊ ಇಲ್ಲಿ ನೋಡ್ತಾ ಇರ್ಬೋದು ನೀವು, ನನ್ನ ಹಸ್ಬೆಂಡ್ ಫ್ರೆಂಡ್ ಒಬ್ಬರು ಅಬ್ರಾಡಿಂದ ಬಂದಿದ್ದರು. ಸೊ ಅವ್ರು ತಂದಿರತಕ್ಕಂಥ ಡೇಟ್ಸ್ ಇದು. ಸೊ ನೋಡ್ತಿರ್ಬೋದು ನೀವು ಇಲ್ಲಿ ಹೈ ಕ್ವಾಲಿಟಿ ಸೌದಿ ಪ್ರಾಡಕ್ಟ್ ಅಂತಿದೆ. ಸೊ ತುಂಬ ಚೆನ್ನಾಗಿತ್ತು ಡೇಟ್ಸ್ ಮಾತ್ರ. ಸೊ ನಮ್ಮನ್ನೆಲ್ಲ ನೆನ್ಪಿಟ್ಕೊಂಡು ಯಾವಾಗಲೂ ಬಂದರೂ ಏನಾದರೂ ತೊಗೊಂಬಂದಿರ್ತಾರೆ. ಸೊ ಆ ಒಂದು ಫ್ರೆಂಡ್ಶಿಪ್ಪಿಗೆ ಬೆಲೆನೇ ಕಟ್ಟೋಕ್ಕಾಗೋದಿಲ್ಲ. ಸೊ ಅಂಥವ್ರು ಸಿಗೋದು ತುಂಬ ಕಡಿಮೆ ಇವಾಗ. Thank you very much bro bringing this yummy dates. ಇಷ್ಟೊತ್ತವರೆಗೂ ಸ್ವಲ್ಪ ಗಾರ್ಡನಿಂಗ್ ಕೆಲಸ ಎಲ್ಲ ಮಾಡಿದ್ನಲ್ಲ, ಹಸಿವಾಗ್ತಾ ಇತ್ತು, ಏನಾದರೂ ತಿನ್ಬೇಕು ಅನ್ನಿಸ್ತಾ ಇತ್ತು. ಸೊ ಇದನ್ನು ಹಾಗೆ ಇತ್ತು ತಂದಿರೋದು, ಬಾಕ್ಸಿಗೆ ಹಾಕ್ತಾಯಿದ್ದೀನಿ. ಸೊ ವಿನೀತ್ ಕೂಡ ಆ ಕಡೆ ಸ್ವಲ್ಪ ರೀಡ್ ಮಾಡ್ತಾ ಇದ್ದ. ಸಮ್ಮರ್ ಹಾಲಿಡೇಸ್ ಇರೋದ್ರಿಂದ ಓದಕ್ಕೆ ಹಚ್ಚಲಿಲ್ಲ ಅಂದ್ರಂತೂ ಬರೀ ಆಟ ಇಲ್ಲಾಂದರೆ TV ಇದಕ್ಕೇ ಕುತ್ಕೊಂಡ್ಬಿಡ್ತಾರೆ. ಸೊ ಹಾಗಾಗಿ ಸ್ವಲ್ಪ ನಾನು ಓದಕ್ಕೆ ಹಚ್ಚಿ ಹಚ್ಚಿರ್ತೀನಿ ಅವಾಗವಾಗ ಅವನಿಗೆ.
ಸೊ ಇಲ್ಲಿ ನೋಡ್ತಿರ್ಬೋದು ನೀವು, ಮೇಲೆ ಅದಕ್ಕೆ ಸೆಸಮಿ ಸೀಡ್ಸ್ ಕೂಡ ಹಚ್ಚಿದ್ರು. ತಿನ್ನಬೇಕಾದ್ರಂತೂ ತುಂಬಾ ಸಖತ್ ಟೇಸ್ಟ್ ಕೊಡ್ತಾ ಇತ್ತು. ತುಂಬ ಸಾಫ್ಟಾಗಿ ಅಷ್ಟು ಚೆನ್ನಾಗಿತ್ತು ಡೇಟ್ಸು. ಹಾಗೆ ಈ ಡೇಟ್ಸ್ನ ಯೂಸ್ ಮಾಡ್ಕೊಂಬಿಟ್ಟು ನೀವು ತುಂಬ ಚೆನ್ನಾಗಿರೋ ಡ್ರೈ ಫ್ರೂಟ್ಸ್ ರೋಲ್ ಮಾಡ್ಕೋಬೋದು. ಸೊ ಆ ರೆಸಿಪಿನ ನಾನು ಆಲ್ರೆಡಿ ನನ್ನ Pedanagari Foods ಚಾನಲಲ್ಲಿ ಆಲ್ರೆಡಿ ಅಪ್ಲೋಡ್ ಮಾಡಿದ್ದೀನಿ. ಇಂಟ್ರೆಸ್ಟ್ ಇರೋರು ಒಂದು ಸಲ ಚೆಕ್ ಮಾಡಿ. ತುಂಬ ಚೆನ್ನಾಗಿ ನೀವು ಸ್ನ್ಯಾಕ್ಸ್ನ ಮಕ್ಕಳಿಗೆ ಆ ಥರ ಮಾಡಿಕೊಡ್ಬೋದು.
ತಗೋ ಬಾ. ಬಾ ಬೇಗ, ಚೆನ್ನಾಗಿದೆ ನೋಡು. ಸಖತ್ತಾಗಿದೆ, ಸಖತ್ತಾಗೈತೆ ವಿನೀತ್, ಬಾ. ಸೂಪರ್ ಆಗಿದೆ ವಿನೀತ್, ಟೇಸ್ಟ್ ಮಾತ್ರ ಆಸಮ್ ಇದೆ.
ಸೊ ಅಷ್ಟೊತ್ತನ ಸ್ವಲ್ಪ ಗಾರ್ಡನಿಂಗ್ ಕೆಲಸ ಮಾಡಿ ನನಗೂ ಸ್ವಲ್ಪ ಹಸಿವು ಆಗ್ತಾಯಿತ್ತು. ಸೊ ಡೇಟ್ಸ್ ಸ್ವಲ್ಪ ಟೇಸ್ಟ್ ಮಾಡಿದೆ, ತುಂಬಾ ಸಖತ್ತಾಗಿತ್ತು. ಅದರಲ್ಲಿ ಮಧ್ಯೆ ಮಧ್ಯೆ ಏನು ಸೆಸಮಿ ಸೀಡ್ಸ್ ಇತ್ತಲ್ವ, ತುಂಬಾ ಟೇಸ್ಟ್ ಕೊಡ್ತಾಯಿತ್ತು, ತುಂಬ ಸಾಫ್ಟಾಗಿ.
ಡ್ಯಾಡಿ, ನಾ ಮನಸ್ಸಿನಲ್ಲಿ ಓದ್ತಾ ಇದ್ದೀನಿ. ನಾ ಮನಸ್ಸಿನಲ್ಲಿ ಓದ್ತಾ ಇದ್ದೀನಿ.
ಸೊ ಕೇಳ್ತಾ ಇದ್ರಲ್ವ, ಓದು ಅಂದರೆ ಸಾಕು ವಿನೀತಂದು ಡ್ರಾಮಾ, ಮನಸ್ಸಿನಲ್ಲಿ ಓದ್ಕೊಳ್ತೀನಿ ಅಂತೇಳಿ ಹೇಳ್ತಾ ಇದ್ದ. ಸೊ ಇದೇ ಥರ ಒಂದು ಏನಾದರೂ ಹೇಳ್ತಾ ಇರ್ತಾನೆ ಓದು ಅಂದರೆ. ಸೊ ವಿನೀತ್ಗೆ ಈ ಥರ ಪ್ಲೇನಾಗಿ ಡೇಟ್ಸ್ ಕೊಟ್ಟರೆ ತಿನ್ನೋದಿಲ್ಲ. ಸೊ ನಾ ಅವನಿಗೋಸ್ಕರ ಅಂತ ಹೇಳ್ಬಿಟ್ಟು ಆ ಥರ ಡ್ರೈ ಫ್ರೂಟ್ಸ್ ಎಲ್ಲ ಹಾಕ್ಬಿಟ್ಟು ರೋಲ್ ಮಾಡಿಟ್ಟಿರ್ತೀನಿ. ಸೊ ಆ ಥರ ಮಾಡಿಕೊಟ್ರೆ ಮಕ್ಕಳು ತುಂಬ ಇಷ್ಟಪಟ್ಕೊಂಡು ತಿಂತಾರೆ. ಸೊ ಮಕ್ಕಳದೆಲ್ಲ ಹಾಲಿಡೇಸ್ ಇತ್ತಲ್ವ, ಸೊ ವಿನೀತ್ ಕೂಡ ಸ್ವಲ್ಪ ಓದಿದ್ದಾದ ನಂತರ ಆಟ ಆಡಿಕೊಂಡು ಇಲ್ಲಿ ನೋಡ್ತಿರ್ಬೋದು ನೀವು ಒಂದು ಫನ್ನಿ ಇನ್ಸಿಡೆಂಟ್. ಅದು ಫ್ರೂಟ್ ಜೆಲ್ಲಿನ ಮಾಡಿಟ್ಟಿದ್ದೆ ಫ್ರಿಡ್ಜಲ್ಲಿ. ಜಸ್ಟ್ ಒಂದು 5 ಮಿನಿಟ್ಸ್ ಆಗಿತ್ತು ಅದು. ಆ್ಯಕ್ಚುಲಿ ಒಂದು 10 ಮಿನಿಟ್ಸ್ ಬೇಕು ಸೆಟ್ ಆಗಲಿಕ್ಕೆ. ಅದು 5 ಮಿನಿಟ್ಸಿಗೇನೂ ಆಗಿರಲಿಲ್ಲ. ಆವಾಗಲೇ ನಾನು ಬಾಕ್ಸ್ ತೊಗೊಂಬಂದು ಬೌಲ್ ತೊಗೊಂಬಂದು ವಿನೀತ್ ನೋಡ್ತಿರ್ಬೋದು ಎಲ್ಲರಿಗೆ ಯಾವ ಥರ ಹಾಕ್ಕೊಟ್ಟಿದ್ದಾನೆ ಅಂತ ಹೇಳ್ಬಿಟ್ಟು. ಸೊ ನಾನು ಅಲ್ಲಿ ಆ ಕಡೆ ಏನೋ ಬೇರೆ ಕೆಲಸ ಮಾಡ್ತಾಯಿದ್ದೀನಿ, ಅಷ್ಟರಲ್ಲಿ ಇವ್ರು ಈ ಕೆಲಸ ಮಾಡಿದ್ದಾರೆ, ನೋಡ್ತಿರ್ಬೋದು ನೀವಿಲ್ಲಿ. <laughs> ಫುಲ್ ಲಿಕ್ವಿಡ್ ಆಗಿದೆ, ಸ್ವಲ್ಪ ಇನ್ನೂ ಸೆಟ್ ಆಗ್ತಾ ಇತ್ತು ಆವಾಗಲೇ ತೊಗೊಂಬಂದು ಅದನ್ನು ಮಿಕ್ಸ್ ಮಾಡಿ ಹಾಕೊಂಡ್ಬಿಟ್ಟಿದ್ದಾರೆ. ಅದನ್ನೇ ಯಾವ ಥರ ಎಂಜಾಯ್ ಮಾಡ್ತಾ ಇದ್ದಾರೆ ನೋಡ್ತಿರ್ಬೋದು ನೀವಿಲ್ಲಿ. 10 ಮಿನಿಟ್ಸ್ ಬಿಟ್ಟಿದ್ದರೆ ಎಷ್ಟು ಚೆನ್ನಾಗಿರೋ ಜೆಲ್ಲಿ ರೆಡಿ ಆಗ್ತಾಯಿತ್ತು. ಸೊ ಅದೇ ಮಕ್ಕಳು ಮುಂದೆ ಇಟ್ಕೊಂಡು ಯಾವುದೇ ಒಂದು ರೆಸಿಪಿ ಮಾಡಿದರೆ ಅವರಿಗೆ ವೇಟ್ ಮಾಡೋ ಪೇಷನ್ಸ್ ಇರೋದಿಲ್ಲ. ಸೊ ಅವನು ಆಲ್ರೆಡಿ ವೇಟ್ ಮಾಡ್ತಾ ಇದ್ದಾನೆ ಫ್ರಿಜ್ಜಲ್ಲಿ ಇಟ್ಟಿದ್ದನ್ನು ಯಾವಾಗಾಗತ್ತೆ ಯಾವಾಗಾಗತ್ತೆ ಅಂತ ಹೇಳ್ಬಿಟ್ಟು. ನಾನು ಬೇರೆ ಕೆಲಸ ಮಾಡ್ತಿರ್ಬೇಕಾದ್ರೆ ಅವ್ನು ತೊಗೊಂಬಂದು ಹಾಕ್ಕೊಂಡ್ಬಿಟ್ಟಿದ್ದಾನೆ, ಎಲ್ಲರಿಗೂ ಹಾಕ್ಕೊಟ್ಟಿದ್ದ.
ಸೊ ಅವರು ಫ್ರೂಟ್ ಜೆಲ್ಲಿನ ಎಂಜಾಯ್ ಮಾಡ್ತಾಯಿದ್ದಾರೆ. ನಾನು ಈ ಕಡೆ ಮಧ್ಯಾಹ್ನಕ್ಕೆ ಊಟಕ್ಕೆಲ್ಲ ರೆಡಿಯಾಗಿತ್ತು. ಸೊ ಮಧ್ಯಾಹ್ನದ ಊಟ ಎಲ್ಲ ನಾವು ಮುಗಿಸ್ಕೊಳ್ತೀವಿ. ನಾನಿಲ್ಲಿ ಮಧ್ಯಾಹ್ನದ ಊಟಕ್ಕೆ ಗಟ್ಟಿ ಬೇಳೆ ಮಾಡಿದ್ದೆ. ಸೊ ಈ ರೆಸಿಪಿ ಬೇಕಿದ್ದರೆ ನಮ್ಮ ಚಾನಲಲ್ಲಿ ಆಲ್ರೆಡಿ ನಾನು ಅಪ್ಲೋಡ್ ಮಾಡಿದ್ದೀನಿ, ಹೋಗಿ ಇಂಟ್ರೆಸ್ಟ್ ಇರೋರು ಒಂದ್ಸಲ ಚೆಕ್ ಮಾಡಿ. ಹಾಗೆ ರೈಸು, ಶೇಂಗಾ ಚಟ್ನಿ ಪುಡಿ, ಆಮೇಲೆ ಖಡಕ್ ರೊಟ್ಟಿ, ಜೋಳದ ರೊಟ್ಟಿ ಇತ್ತು. ಸೊ ಅದನ್ನು ಊಟ ಮಾಡ್ಕೊಳ್ತೀವಿ ನಾವು ಇವಾಗ. ಸೊ ಊಟ ಆದ ನಂತರ ಮತ್ತೆ ನಾನು ಸಿಗ್ತೀನಿ ನಿಮಗೆ. ಸೊ ಇದು ಈವ್ನಿಂಗು. ಆ್ಯಕ್ಚುಲಿ ನಾನು ಊಟ ಆದ ನಂತರ ವೀಡಿಯೋನ ಕಂಟಿನ್ಯೂ ಮಾಡಲಿಲ್ಲ, ಸ್ವಲ್ಪ ಎಡಿಟಿಂಗ್ ವರ್ಕ್ ಇತ್ತು. ಸೊ ಅದನ್ನು ಮಾಡ್ತಾ ಕುತ್ಕೊಂಡೆ. ಈವ್ನಿಂಗು ಒಂದು 6 ಗಂಟೆ ಅಷ್ಟೊತ್ತಿಗೆ, ಸಮ್ಮರ್ ಅಲ್ವಾ, ತುಂಬ ಸೆಕೆ ಸೆಕೆ ಅಂತ ಫೀಲ್ ಆಗ್ತಾಯಿತ್ತು. ಸೊ ತಣ್ಣಗೇನಾದರೂ ಕುಡಿಬೇಕನ್ನಿಸ್ತಾ ಇತ್ತು. ಅದಕ್ಕೆ ಟೀ ಕಾಫಿ ಬದಲಾಗಿ ವಾಟರ್ ಮಿಲನ್ನ ಜ್ಯೂಸ್ ಮಾಡ್ತಾಯಿದ್ದೆ. ಆ ರೆಸಿಪಿನ ಶೇರ್ ಮಾಡಿದ್ದೀನಿ, ನೋಡ್ಕೊಂಬನ್ನಿ. ಸೊ ನಾನಿಲ್ಲಿ ಕಲ್ಲಂಗಡಿನ ಕಟ್ ಮಾಡಿ ಈ ಥರ ಕ್ಯೂಬ್ಸ್ ಥರ ಮಾಡಿ ಇಟ್ಕೊಂಡಿದ್ದೀನಿ ಈ ಸೈಜಲ್ಲಿ. ಸೊ ನೋಡ್ತಿರ್ಬೋದು ನೀವು, ಒಂದು ಬೌಲ್ನಷ್ಟು ಈ ಥರ ಕಲ್ಲಂಗಡಿಯನ್ನು ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಸೊ ನಾನಿಲ್ಲಿ ಬೀಜ ಸಮೇತನ ಜ್ಯೂಸ್ ಮಾಡ್ಕೊಳ್ತೀನಿ. ನೀವು ಬೇಡ ಅಂದರೆ ತೆಗೆದು ಕೂಡ ಮಾಡ್ಕೋಬೋದು. ಇಲ್ಲಿ ಒಂದು ಮಿಕ್ಸಿ ಜಾರ್ಗೆ ನಾನು ಎಲ್ಲ ಕಲ್ಲಂಗಡಿಯನ್ನು ಪೀಸಸ್ ಹಾಕ್ಕೊಳ್ತಾ ಇದ್ದೀನಿ. ನಂತರ ಅದಕ್ಕೆ ಒಂದು ಚಿಟಿಕೆಯಷ್ಟು ಸಾಲ್ಟ್ ಹಾಕ್ತಾಯಿದ್ದೀನಿ. ಆಮೇಲೆ 2 ಟೇಬಲ್ ಸ್ಪೂನು ಸಕ್ಕರೆ ಹಾಕ್ತಾಯಿದ್ದೀನಿ. ಸಕ್ಕರೆ ಆಪ್ಷನಲ್ಲು, ಬೇಡ ಅಂದರೆ ಸ್ಕಿಪ್ ಮಾಡ್ಕೊಳ್ಳಿ. ನಿಮಗೆ ಹೆಲ್ದಿಯರ್ ವರ್ಷನ್ ಬೇಕಂತಂದರೆ ಹನಿ ಕೂಡ ಯೂಸ್ ಮಾಡ್ಕೋಬೋದು. ಹಾಗೆ ಒಂದು ಅರ್ಧ ಲೆಮನ್ ಕೂಡ ಯೂಸ್ ಮಾಡ್ತಾಯಿದ್ದೀನಿ. ನಿಮ್ಮ ಟೇಸ್ಟ್ಗೆ ಅನುಗುಣವಾಗಿ ಹೆಚ್ಚು ಕಮ್ಮಿ ಮಾಡ್ಕೋಬೋದು. ಇವಾಗ ಇದನ್ನು ಚೆನ್ನಾಗಿ ನೈಸಾಗಿ ಬ್ಲೆಂಡ್ ಮಾಡ್ಕೋಬೇಕು. ನಾನಿಲ್ಲಿ ಯೂಸ್ ಮಾಡ್ತಕ್ಕಂಥ ಕಲ್ಲಂಗಡಿಯನ್ನು ಸ್ವಲ್ಪ ಮೀಡಿಯಮ್ ಸ್ವೀಟಾಗಿತ್ತು. ಸೊ ಹಾಗಾಗಿ ನಾನು ಸ್ವಲ್ಪ ಸಕ್ಕರೆ ಯೂಸ್ ಮಾಡಿದ್ದೀನಿ. ನೀವು ಬೇಡ ಅಂದರೆ ಹಾಗೇ ಮಾಡ್ಕೋಬೋದು ಜ್ಯೂಸು ವಿತೌಟ್ ಸಕ್ಕರೆ. ಸೊ ಇವಾಗ ನಾನು ಅದನ್ನು ಜ್ಯೂಸ್ ಮಾಡ್ಕೊಳ್ತಾ ಇದ್ದೀನಿ. ಸ್ವಲ್ಪ ಚಿಕ್ಕ ಚಿಕ್ಕ ಪೀಸ್ ಮಾಡಿಕೊಂಡ್ರೆ ಬೇಗ ಚೆನ್ನಾಗಿ ಸ್ಮೂತ್ ಆಗಿಬಿಡತ್ತೆ. ಸೊ ನಾನಿಲ್ಲಿ ಕಲ್ಲಂಗಡಿ ಹಣ್ಣಿನ ಬೀಜ ಸಮೇತ ಜ್ಯೂಸ್ ಮಾಡ್ಕೊಳ್ತಾ ಇದ್ದೀನಿ. ನಿಮ್ಗೆ ಬೇಡ ಅಂದರೆ ತೆಗೆದುಬಿಟ್ಟು ಜ್ಯೂಸ್ ಮಾಡ್ಕೋಬೋದು. ಹೇಗಾದ್ರೂ ನಾವು ಫಿಲ್ಟರ್ ಮಾಡ್ಕೋತೀವಲ್ಲ, ಹಾಗೆ ಕಲ್ಲಂಗಡಿ ಹಣ್ಣಿನ ಬೀಜದಲ್ಲಿ ತುಂಬ ನ್ಯೂಟ್ರಿಷನ್ ಗುಣಗಳಿವೆ. ಸೊ ಹಾಗಾಗಿ ಆದಷ್ಟು ಜ್ಯೂಸ್ ಮಾಡ್ಕೋಬೇಕಾದ್ರೆ ಯೂಸ್ ಮಾಡ್ಕೊಂಡು ಮಾಡಿ. ಸೊ ನಾವಿವಾಗ ಜ್ಯೂಸ್ ರೆಡಿ ಆಯಿತು, ಅದನ್ನು ಫಿಲ್ಟರ್ ಮಾಡ್ಕೊಳ್ಳೋಣ. ಸೊ ಈ ಥರ ಫಿಲ್ಟರ್ ಮಾಡಿಕೊಂಡ್ರೆ ನಿಮಗೆ ಚಿಕ್ಕ ಚಿಕ್ಕದಾಗಿ ಉಳಿದಿರ್ತಕ್ಕಂಥ ಬೀಜ ಎಲ್ಲ ಈ ಥರ ನೀವು ಮೇಲೆ ಬಂದುಬಿಡತ್ತೆ. ಆಮೇಲೆ ಬೇಕಾದಂಥ ನ್ಯೂಟ್ರಿಷನ್ ಎಲ್ಲ ಸಿಗತ್ತೆ. ಸೊ ಇದನ್ನು ಇವಾಗ ಡಿಸ್ಕಾರ್ಡ್ ಮಾಡಿಬಿಡೋಣ. ಸೊ ನೀವು ಕಲ್ಲಂಗಡಿ ಹಣ್ಣಿನಲ್ಲಿ ಇರ್ತಕ್ಕಂಥ ನೀರಿನ ಅಂಶನೇ ಸಾಕು, ನೀರನ್ನೇನು ಸೇರ್ಸೋಕ್ಕೆ ಹೋಗಬೇಡಿ.
ಸೊ ಇವಾಗ ಜ್ಯೂಸ್ ರೆಡಿ ಆಗೋಯ್ತು. ಸೊ ನಾವು ಇವಾಗ ಗ್ಲಾಸಿಗೆ ಸರ್ವ್ ಮಾಡೋಣ. ನೀವು ಬೇಕಿದ್ದರೆ ಐಸ್ ಕ್ಯೂಬ್ಸ್ ಹಾಕ್ಕೊಂಬಿಟ್ಟು ಇಮಿಡಿಯೇಟಾಗಿ ಯೂಸ್ ಮಾಡ್ಕೋಬೋದು. ನಾನಿಲ್ಲಿ ಆಲ್ರೆಡಿ ಮಾಡಿಬಿಟ್ಟು ಫ್ರಿಜ್ಜಲ್ಲಿಟ್ಟು ನಂತರ ಗ್ಲಾಸಿಗೆ ಸರ್ವ್ ಮಾಡ್ತಾಯಿದ್ದೀನಿ. ನೀವು ಇದಕ್ಕೆ ಗಾರ್ನಿಷಿಂಗಿಗೆ ಕಲ್ಲಂಗಡಿ ಹಣ್ಣಿನ ಪೀಸಸ್ನು ಕೂಡ ಇಡ್ಬೋದು. ಬೇಡ ಅಂದರೆ ಈ ಥರ ಮಿಂಟನ್ನು ಗಾರ್ನಿಷ್ ಮಾಡ್ಬೋದು. ಸೊ ನೋಡೋದಕ್ಕೆ ಚೆನ್ನಾಗಿ ಕಾಣಿಸುತ್ತೆ ಅಂತ ಹೇಳಿಬಿಟ್ಟು ನಾನು ಗಾರ್ನಿಷಿಂಗಿಗೆ ಮಾತ್ರ ಯೂಸ್ ಮಾಡ್ಕೊಂಡಿದ್ದೀನಿ. ನೀವು ಬೇಕಿದ್ದರೆ ಜ್ಯೂಸಿಗೆ ಕೂಡ ಸ್ವಲ್ಪ ಮಿಂಟ್ ಹಾಕ್ಕೋಬೋದು, ಬಟ್ ಏನಂತಂದರೆ ಅದ್ರ ಫ್ಲೇವರ್ ಸ್ವಲ್ಪ ಬೇರೆ ಇರುತ್ತೆ. ಸೊ ನಾನಿಲ್ಲಿ ಮಿಂಟನ್ನು ಯೂಸ್ ಮಾಡಿಲ್ಲ ಜ್ಯೂಸ್ ಮಾಡಬೇಕಾದ್ರೆ, ಜಸ್ಟ್ ಗಾರ್ನಿಷಿಂಗಿಗೆ ಮಾತ್ರ ಯೂಸ್ ಮಾಡಿದ್ದೀನಿ. ಹಾಗೆ ಕಲ್ಲಂಗಡಿ ಹಣ್ಣಿನಲ್ಲಿ ತುಂಬ ವಾಟರ್ ಕಂಟೆಂಟ್ ಇರೋದ್ರಿಂದ ಈ ಸಮ್ಮರಲ್ಲಿ ಬಾಡಿನ ಹೈಡ್ರೇಟ್ ಮಾಡುತ್ತೆ, ಹಾಗೆ ರಿಫ್ರೆಶಿಂಗ್ ಆಗಿಯೂ ಇರುತ್ತೆ. ಆದಷ್ಟು ಈ ಸಮ್ಮರಲ್ಲಿ ಈ ಥರ ಜ್ಯೂಸ್ಗಳನ್ನು ಮನೆಯಲ್ಲೇ ಮಾಡಿಕೊಂಡು ಕುಡಿಬೋದು, ಹೆಲ್ದಿಯಾಗಿರುತ್ತೆ. ಜ್ಯೂಸ್ ಸೆಂಟ್ರ್ಗಳಲ್ಲಿ ನಿಮಗೆ ಇಷ್ಟು ಹೆಲ್ದಿಯಾದ ಜ್ಯೂಸ್ಗಳು ಸಿಗೋದಿಲ್ಲ. ಬಟ್ ಅವರು ನೀರು ಮತ್ತು ಸಕ್ಕರೆನ ಜಾಸ್ತಿ ಹಾಕಿಬಿಟ್ಟು ಜ್ಯೂಸ್ ಮಾಡಿರ್ತಾರೆ. ಸೊ ನಾವು ಮನೆಯಲ್ಲಿ ಹೆಲ್ದಿಯಾಗೇ ಮಾಡ್ಕೋಬೋದು. ಸೊ ನೋಡಿದ್ರಲ್ಲ, ಸಖತ್ ಟೇಸ್ಟಿಯಾಗಿ ಹಾಗೆ ಅಷ್ಟೇ ಸಿಂಪಲ್ಲಾಗಿ ಮಾಡ್ಕೊಳ್ಳೋಂಥ ಕಲ್ಲಂಗಡಿ ಹಣ್ಣಿನ ಜ್ಯೂಸು ರೆಡಿಯಾಗೋಯಿತು. ತುಂಬ ಸಿಂಪಲ್ಲಾಗಿ ಮಾಡ್ಕೊಳ್ಳೋವಂಥದ್ದು ತುಂಬಾ ರುಚಿಯಾಗಿರುತ್ತೆ. ನೀವು ಬೇಕಾದರೆ ಒಂದ್ಸಲ ಟ್ರೈ ಮಾಡಿ ನೋಡಿ, ಹಾಗೆ ಹೇಗೆ ಬಂತು ಅಂತ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ವಿಡಿಯೋಗೊಂದು ಲೈಕ್ ಮಾಡಿ. ಸೊ ವಾಟರ್ಮೆಲನ್ ಜ್ಯೂಸನ್ನ ಹೇಗೆ ಮಾಡ್ಕೊಳ್ಳೋದಂತ ನೋಡ್ಕೊಂಬಂದ್ರಲ್ವ. ಸೊ ಇವಾಗ ನನ್ನ ಹಸ್ಬೆಂಡು ಹೊರಗಡೆ ಹೋಗ್ತೇನೆ ಅಂತ ಹೇಳಿದರು. ಸೊ ಅವ್ರಿಗೆ ಜ್ಯೂಸನ್ನ ಕೊಡ್ತಾಯಿದ್ದೀನಿ. ಸೊ ಅವರು ಕೂಡ ಜ್ಯೂಸ್ ಕುಡಿದ್ಬಿಟ್ಟು ಹೊರಗಡೆ ಹೋದರು. ಇಲ್ಲಿ ವಿನೀತ್ ಕೂಡ ಮಧ್ಯಾಹ್ನ ಸ್ವಲ್ಪ ಮಲಗಿಸಿದ್ದೆ. ಸೊ ಅವನು ಎದ್ಬಿಟ್ಟು ಸ್ವಲ್ಪ ಫ್ರೆಶ್ ಆಗಿ TV ನೋಡ್ತಾ ಇದ್ದ. ವಿನೀತ್ಗೆ Watermelon Juice ಅಂದ್ರಂತೂ ತುಂಬ ಫೇವ್ರೇಟ್. ಸೊ ನಾವು ಕೂಡ ಇಲ್ಲಿ ವಾಟರ್ಮೆಲನ್ ಜ್ಯೂಸನ್ನ ಎಂಜಾಯ್ ಮಾಡ್ತಾಯಿದ್ದೀವಿ. ಸೊ ತುಂಬ ಸಖತ್ತಾಗಿ ಅನ್ನಿಸ್ತಾ ಇತ್ತು, ಬಿಸಿಲು ಧಗೆ ಧಗೆ ಅನ್ನಿಸ್ತಾ ಇತ್ತಲ್ವ. ಸೊ ಕೋಲ್ಡಾಗಿ ಈ ಥರ ಕುಡಿದ್ರೆ ತುಂಬ ಸಮಾಧಾನ ಅನ್ನಿಸ್ತಾ ಇತ್ತು. ಸೊ ನಾವು ಕೂಡ ವಾಟರ್ಮೆಲನ್ ಜ್ಯೂಸನ್ನ ಎಂಜಾಯ್ ಮಾಡ್ತೀವಿ. ಹಾಗೆ ಇದೇ ಥರ ನಮ್ಮ ಚಾನಲಲ್ಲಿ ಎಷ್ಟೊಂದು ರೆಸಿಪಿಗಳನ್ನ ಆಲ್ರೆಡಿ ನಾನು ಅಪ್ಲೋಡ್ ಮಾಡಿದ್ದೀನಿ. ಇಂಟ್ರೆಸ್ಟ್ ಇರೋರು ಒಂದು ಸಲ ಚೆಕ್ ಮಾಡಿ. ಹಾಗೆ ಈ ವಿಡಿಯೋದ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ನನಗೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಸೊ ನೋಡಿದ್ರಲ್ಲ, ಇವತ್ತಿನ ವ್ಲಾಗ್ ನಿಮಗೆ ಇಷ್ಟವಾಗಿದೆ ಅಂದ್ಕೊಂಡಿದ್ದೀನಿ. ಇಷ್ಟವಾಗಿದ್ದರೆ ವಿಡಿಯೋಗೊಂದು ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮ್ಲಿಗೆ ಈ ವಿಡಿಯೋನ ಶೇರ್ ಮಾಡಿ. ಹಾಗೆ ಹೊಸದಾಗಿ ಯಾರಾದರೂ ನನ್ನ ಚಾನಲ್ನ ನೋಡ್ತಾ ಇದ್ದೀರಿ ಅಂದರೆ ತಪ್ಪದೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ಥರದ ಇಂಟ್ರೆಸ್ಟಿಂಗ್ ವ್ಲಾಗ್ ಒಂದಿಗೆ ಮತ್ತೆ ಬರ್ತೀನಿ. ಅಲ್ಲಿವರೆಗೂ take care, bye bye, thank you, keep watching Pedanagari Foods.